Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಗಂಡಗನಹಂಕ್ಲು, ಮಾವಿನಹೊಳೆ, ಮರಳಟ್ಟಿ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಒಂಟಿ ಸಲಗದ ಕಾಟ ಹೆಚ್ಚಾಗಿದ್ದು ರೈತರು ಹೈರಾಣಾಗಿ ಹೋಗಿದ್ದಾರೆ. ರೈತರ ಜಮೀನಿನ ಮೇಲೆ ದಾಳಿ ಮಾಡುತ್ತಿರುವ ಒಂಟಿ ಸಲಗ ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ನಾಶ ಮಾಡುತ್ತಿದ್ದು, ಈ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿ ರೈತರು ಒಂಟಿ ಸಲಗದಿಂದ ಹಾನಿಯಾದ ಬೆಳೆಗಳನ್ನು ಅರಣ್ಯ ಇಲಾಖೆ ಬಳಿ ತಂದು ಆಕ್ರೋಶ ಹೊರಹಾಕಿದರು. ಚನ್ನಗಿರಿ ಪಟ್ಟಣದಲ್ಲಿರುವ ಅರಣ್ಯ ಇಲಾಖೆ ಕಚೇರಿಗೆ ಆಗಮಿಸಿದ ನೂರಾರು ಜನ ರೈತರು ಆನೆ ದಾಳಿಯಿಂದ ಹಾನಿಯಾದ ಅಡಿಕೆ ಮರಗಳನ್ನು ಅರಣ್ಯ ಇಲಾಖೆ ಎದುರು ಹಾಕಿ ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ಒಂಟಿ ಸಲಗ ಹಾಳು ಮಾಡುತ್ತಿದ್ದು, ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಒಂಟಿ ಸಲಗವನ್ನು ಸೆರೆ ಹಿಡಿಯುವಂತೆ ಆಗ್ರಹಿಸಿದ್ದರಲ್ಲದೆ ಬೆಳೆ ಕಳೆದುಕೊಂಡ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿದರು.
ನಮ್ಮ ಗಣನಂಕ್ಲು, ಮರಳಟ್ಟಿ, ಮಾವಿನಹೊಳೆ ಆ ಸುತ್ತಮುತ್ತ ಭಾಗದ ನಮ್ಮ ಜನಗಳಿಗೆ ಆನೆ ತುಂಬ ತೊಂದರೆ ಕೊಡ್ತಾ ಇದ್ದಾವೆ. ಆನೆ ಕಾರಿಡಾರ್ ಅಂತ ಡಿಕ್ಲೇರ್ ಆಗಿದೆ ನಿಜ, ಆದರೆ ಅದಕ್ಕೆ ಸೂಕ್ತ ಕ್ರಮ ತಗೊಳ್ ತಗೊಳ್ಳೋದಕ್ಕೆ ಅನೇಕ ಲ್ಯಾಪ್ಸಸ್ ಆಗಿದ್ದಾವೆ. ಕಾಡು ಪ್ರಾಣಿಗಳಿಗೆ ಕುಡಿಯೋಕ್ಕೆ ನೀರಿಲ್ಲ, ಹಂಗಾಗಿ ಅವು ನಾಡಿನ ಹತ್ರ ಬರ್ತಾ ಇದ್ದಾವೆ. ಅಲ್ಲೇ ಮಾಡಬೇಕಾಗಿರ್ತಕ್ಕಂಥ ಕೆರೆಯನ್ನು ಮತ್ತು ಚೆಕ್ ಡ್ಯಾಮನ್ನು ಮಾಡಿಲ್ಲ. ಅದನ್ನು ತತ್ಕ್ಷಣಕ್ಕೆ ಈಗ ನಮ್ಮ ವೀರೇಶ್ ನಾಯಕರು, ಜಗದೀಶ್ ಅವರು ಎಲ್ಲರೂ ಬಂದಿದ್ದಾರೆ. ನಾವೆಲ್ಲ ಚರ್ಚೆ ಮಾಡಿ ಯಾವ ಫಂಡ್ ಇದೆ ಆ ಫಂಡಲ್ಲೇ ಆ ಕೆರೆ ನಿರ್ಮಾಣ ಮಾಡಬೇಕು, ಮತ್ತು ಬ್ಲಾಸ್ಟ್ ಮಾಡೋದಕ್ಕೇನು ಅವಕಾಶ ಇದೆ ಅದು ಮಾಡಬೇಕು. ಮತ್ತು ಇನ್ನೊಂದು ಭಾಳ ತುಂಟ ಆನೆ ಏನಿದೆ ಅದನ್ನು ಹಿಡಿಬೇಕು. ಇನ್ನು ಮತ್ತೆ ಬರ್ತವೆ, ಹಿಡಿದ ಮೇಲೆ ಮತ್ತೆ ಬರ್ತವೆ. ಅದಕ್ಕೆ ಸೂಕ್ತ ಕ್ರಮ ತಗ್ ತಜ್ಞರು ಕರೆಸಿ ನಾಡಿಗೆ ಬರದೇ ಇರೋ ರೀತಿಯಲ್ಲಿ ಮಾಡೋದಕ್ಕೆ ಮನವಿ ಮಾಡಿದ್ದೀವಿ. ಮಾಡದೆ ಹೋದರೆ ಆಮರಣ ಅಂತ ಉಪವಾಸ, ಧರಣಿ, ಸತ್ಯಾಗ್ರಹ ಮತ್ತು ಇನ್ನು ಅದಕ್ಕೂ ಮೀರಿ ಇನ್ನೇನಿದೆ ಎಲ್ಲದನ್ನು ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ. ಜನಗಳಿಗೀಗ ನೆಮ್ಮದಿ ಜೀವನ ಬೇಕು, ಕಾಡು ಪ್ರಾಣಿಗಳಿಂದ ತೊಂದರೆ ಆಗಬಾರ್ದು. ಅದು ಸರ್ಕಾರದ ಕೆಲಸ, ಸರ್ಕಾರದ ಕರ್ತವ್ಯ. ಧನ್ಯವಾದ.
ಆರು ತಿಂಗಳಿಂದ ಬರೀ ಇಲ್ಲೇ ಇದಾರೆ ಅವ್ರು, ಎಲ್ಲಿ davanagere ಇದಾರೆ ಅವರು, ಚನ್ನಗಿರಿಯಾಗ davanagere ಇದಾರೆ ಅವರು. ಆರು ತಿಂಗಳಿಂದ ಬೇಕಾ?
ಬೆಳಗಿಂದ ಟೈಮ್ ಪಾಸ್ ಮಾಡಿದ್ರೆ ಸಂಬಳ ಬರುತ್ತೆ, ಹದಿನೈದು ದಿವಸ ಮಾಡಿದ್ರೆ ಸಂಬಳ ಬರುತ್ತೆ, ನಮಗೆ ಸಂಬಳ ಬರುತ್ತೆ, ನಮಗೆ ಏನೂ ಬರಲ್ಲ. ನೀವು ಬರ್ಬೇಕು ಇಲ್ಲಿಗೆ, ಯಾಕೆ ಬರಲ್ಲ?
ಶಾಸಕರು ಕೂಡ ಬೆಳಗಿಂದ ಸ್ವಿಚ್ ಆಫ್ ಮಾಡ್ಕೊಂಡಾರೆ, ಶಾಸಕರು ರೆಸ್ಪಾನ್ಸ್ ಇಲ್ಲ ಇದಕ್ಕೆ. ಹಾ, ಶಾಸಕರು ಕೂಡ ರೆಸ್ಪಾನ್ಸ್ ಇಲ್ಲ, ಅವರು ಸ್ವಿಚ್ ಆಫ್ ಮಾಡ್ಕೊಂಡಾರೆ. ಕಷ್ಟ ಸುಖ ಕೇಳೋರು ಯಾರು? ಹಾ? ಯಾಕೆ ಇಟ್ಟಿದಾರೆ ನಿಮ್ಮನ್ ಕೆಲ್ಸಕ್ಕೆ?
ಅಲ್ಲ, ಡಿ ಎಫ್ ಕೂಡ ಅವ್ರಿಗೆ ಕೊಂಬದೈತಾ ಸರ್? ಭಾನುವಾರ ಯಾಕೆ ಬರಂಗಿಲ್ವಾ? ಸಮಸ್ಯೆ ಆದ್ರೆ ಅದೇ ಗಿಡದೊಳಗೆ ಯಾರಾದ್ರೂ
ಅದೇ ಡಿ ಎಫ್ ಸಾರಿ ಫೋನ್ ಮಾಡಿದ ಕೂಡಲೇ ಫೋನ್ ಕಟ್ ಮಾಡಿದಾರೆ ನಮ್ಮವ.
ಅಲ್ಲ,
ನಿಂತ್ಕೊ, ನಿಂತ್ಕೊಂಡ್ ಮಾತಾಡು, ನೀನು ಬರ್ತೀವಿ ವಿಡಿಯೋದಾಗೆ.
ನೀನ್ ಯಾರ ಕಡೆ? ಆ ಕಡೆನ ಈ ಕಡೆನ? ಮತ್ ನಿಂತ್ಕೊಂಡ್
ಮತ್ತೆ ಹೋಗ್ ಮತ್ತೆ ಅಲ್ಲಿಗೆ.
ಇದೇ ಕಾಡೊಳಗೆ ಏನಾದ್ರು ಮಾಡ್ಬಂದ್ರೆ ಬಿಡ್ತಾರಾ ಸರ್ ಇವ್ರು?
ಅಲ್ಬಾ ಮಾತಾಡು, ನೀವು ಮಾತಾಡಿ.
ಹೇಳಿ ಈಗ.
ಕಾಡೊಳಗೆ ಬಂದ್ರೆ ಯಾರು ಬಿಡಲ್ಲ, ಇಲ್ಲಿ ಬಂದಿರೋದಕ್ಕೆ ಯಾರು ಬರಲ್ಲ ಸರ್. ಬಾಯಿನೊಳ ಕೆರೆಗೆ ನಿಮ್ಮ ಪ್ರಾಣಿಗಳೇ ಬರಬಾರ್ದು ಸರ್. ನೀವುಗಳೇ ಕೆರೆ ಮಾಡ್ಕೊಂಡ್ರಿ ಇದಕ್ಕೆ. ನೀವುಗಳೇ ಕೆರೆ ಜಾಗ ಇಲ್ವಾ? ನಿಮ್ಗೆ ಗಿಡದ ಜಾಗ ಇಲ್ವಾ? ಮಾಡ್ಕೊಂಡ್ರಿ ಕೆರೆಗಳನ್ನ.
ನಿಮ್ ಕೈಲಿ ಆಗಲ್ಲ ಅಂತ ಬರ್ಕೊಡ್ರಿ, ಮುಂದಿನ ನಾವ್ ಅದೇನ್ ಮಾಡ್ಕೊಂತೀವಿ.
ಆಗಿಲ್ಲ ಅಂತಂದ್ರೆ ಬಿಟ್ಬಿಡಿ ನೀವು. ಗೊತ್ತಿಲ್ಲ ಹೆಂಗ್ ಮಾಡ್ಕೋಬೇಕಂತ ಅಲ್ಲಿ. ಗೊತ್ತಿಲ್ಲ ಮಾಡೋದು ಹೆಂಗಂತ ಅದು.
ಅಣ್ಣ ಬಾಯಿ ಯಾರು ಇದ್ರೆ ಹೆಸರು ನೋಡಿ ಹೇಳು, ಏನು ಅಂತಂತ ಹೇಳಿ.
ಏನು ವಿಚಾರ ಆಯ್ತಾ ಹೇಳು.
ಗಂಡುಗನಂಕ್ಲು, davanagere ಡಿಸ್ಟಿಕ್, ಚನ್ನಗಿರಿ ತಾಲೂಕು.
ಯಾರು ಇದಾರೆ ಹೇಳು.
ಇಲ್ಲಿ ರುದ್ರೇಶ, ಹನುಮಂತ ನಾಯಕ, ಗೋವಿಂದ ನಾಯಕ, ಉಮೇಶ್ ಅಣ್ಣ, ಚನ್ನಬಸಪ್ಪ ಮತ್ತೆ ಶಿವು, ಆಮೇಲೆ ಹನುಮಂತ ನಾಯಕ, ಆಮೇಲೆ ಮುನ್ನೀರ್ ನಾಯಕ, ಶಿವ ಶಿವನಾಯಕ, ಇವರೆಲ್ಲ ಇದೀವಿ. ಪ್ರಕಾಶ, ಇಷ್ಟು ಜನ ಕೂಡ ಇಲ್ಲಿ. ನಮ್ಮ ಹೆಸರು ರುದ್ರೇಶ್. ಸುಮಾರು ಆರು ತಿಂಗಳಿಂದ ಇವರಿಗೆ ಡಿಪಾರ್ಟ್ಮೆಂಟ್ನವರಿಗೆ ಮನವಿ ಮಾಡ್ಕೊಂಡಾಗೈತಿ. ಆರು ತಿಂಗಳಿಂದನೂ ಕೂಡ ಇವರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ.
ಯಾವ್ಯಾವ ಹಳ್ಳಿ ಬರ್ತೈತೆ?
ಅಲ್ಲಿ ಗೊಲ್ರಟ್ಟಿ, ರಾಜಗುಂಡನಹಳ್ಳಿ ಜಮೀನು ಇರೋದಲ್ಲಿ ಜಮೀನು ಇರ್ತಕ್ಕಂಥವು ರೊತ್ತಟ್ಟಿ ಮತ್ತೆ ಗಂಡು ಮಳ್ಳಟ್ಟಿ ಇಷ್ಟು ಗ್ರಾಮದ ಜಮೀನುಗಳು ಬರ್ತವೆ. ಅಲ್ಲಿ ಸುಮಾರು ಆರ್ ಆರು ತಿಂಗ್ ಆರು ತಿಂಗಳಿಂದ ಸುಮಾರು ಅಡಿಕೆ ಗಿಡಗಳು ಮತ್ತೆ ತೆಂಗಿನ ಗಿಡಗಳು ಮತ್ತೆ ಬಾಳೆಹಣ್ಣ ಮುರಿದು ಅಧ್ವಾನ ಮಾಡೈತೆ. ಆಮೇಲೆ ರೆಸ್ಪಾನ್ಸು ರೇಂಜ್ ಇದುವರೆಗೂ ಇಲ್ಲ. ಆರು ತಿಂಗಳಿಂದ ಫೋನ್ ಮಾಡ್ತಾ ಇದ್ವಿ, ಒಂದ್ ಸಾರಿನೂ ಕೂಡ ವಿಸಿಟ್ ಕೊಟ್ಟಿಲ್ಲ ಅವರು. ಗಾರ್ಡ್ ಫಾರೆಸ್ಟ್ ಬಂದು ಫೋಟೋ ತಕೊಂಡು ಹೋಗ್ತಾರೆ, ಅದಕ್ಕೆ ತಕ್ಕ ಸೂಕ್ತವಾದ ಪರಿಹಾರವನ್ನ ಕೊಟ್ಟು ಇದುವರೆಗೂ ಕೊಟ್ಟಿಲ್ಲ, ಒಂದ್ ರೂಪಾಯಿನೂ ಕೊಟ್ಟಿಲ್ಲ.
ತಡಿ, ಆಮೇಲೆ ನೀವು ಮಾತಾಡಿ.
ಬರೋದು ತಕೊಂಡೋಗೋದು. ಯಾರೇ ರೈತರುಗಳು ಕೇಳಿದ್ರೆ ಅವ್ರ ಫೋನನ್ನ ನಡುವೆ ಕಟ್ ಮಾಡೋದು, ಮಾಡ್ತಾ ಮಾತಾಡ್ತಿದ್ದಂಗೆಲ್ಲ ಕಟ್ ಮಾಡ್ತಾರೆ. ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ. ಆಮೇಲೆ ಇ ಪಿ ಟಿ ಹೊಡೆಯಕ್ಕೆ ಅಂತ ಆದೇಶ ಮಾಡಿದರೆ ಅವ್ರು ಇ ಪಿ ಟಿ ಕಂಡು ಒಂದ್ ತಿಂಗಳು ರಜೆ ಮಾಡೋದು, ನೂರ್ ಮೀಟರ್ ಹೊಡೆಯೋದು ಒಂದ್ ತಿಂಗಳು ರಜೆ ಮಾಡೋದು, ಆ ತರ ಮಾಡ್ತಿದ್ದಾರೆ ಇವರು. ಯಾವುದೇ ಕಾರಣಕ್ಕೂ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಸೂಕ್ತವಾದ ಕ್ರಮ ತಗೊಂಡಿಲ್ಲ. ಹಂಗಾಗಿ ಈ ಈ ತೊಂದರೆ ಆಗಿರೋದ್ರಿಂದ ಇವತ್ತು ಇಲ್ಲಿ ಬಂದ್ವಿ ಡಿಪಾರ್ಟ್ಮೆಂಟ್ ಹತ್ರ ಹಾಕೊಂಡ್ಬಂದ್ವಿ.
ಒಟ್ಟು ಎಷ್ಟು ಎಕರೆ ಒಳಗೆ ತಿರುಗ್ತೈತೆ ಆನೆ ಅದು?
ಸುಮಾರು ಒಂದು ಐನೂರಿಂದ ಆರ್ನೂರು ಎಕರೆ ಒಳಗೆ ತಿರುಗ್ತಾ ಇದೆ ನಮ್ಮ ಗ್ರಾಮ ಸುತ್ತಮುತ್ತ.
ನಮ್ಮ ಗ್ರಾಮದಲ್ಲಿ ನಮ್ಮ ಗ್ರಾಮ ಸುತ್ತಮುತ್ತ ಅಷ್ಟು ಎಕರೆ
ಗ್ರಾಮ ಗ್ರಾಮದೊಳಗೆ ಬರ್ತೈತಾ?
ಗ್ರಾಮದೊಳಗೆ ಬರ್ತಾ ಇದೆ ಗಂಡುಗನಕ್ಲು ಗ್ರಾಮದಲ್ಲಿ.
ಗ್ರಾಮದೊಳಗ್ ಬಂದಿದೆ, ಗ್ರಾಮದೊಳಗ್ ಬರ್ತಾ ಇದೆ.
ಗಂಡುಗನಕ್ಲು
ಗಂಡುಗನಕ್ಲು,
ಹಾಂ,
ಉಬ್ರಾಣಿ ಹೋಬಳಿ ಗಂಡುಗನಕ್ಲು ಗ್ರಾಮದಲ್ಲಿ ಸುಮಾರು ಪ್ರತಿ ಸರಿ ಅವರಿಗೆ ಅವರಿಗೆ ಎಷ್ಟೇ ಸರಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಅವರು ಪ್ರತಿ ಸರಿ ನಾವು ಪ್ರಪೋಸಲ್ ಕೊಟ್ಟಿದೀವಿ ಪ್ರಪೋಸಲ್ ಕೊಟ್ಟಿದೀವಿ ಅದೇ ಮಾತು ಹೇಳ್ತಾರೆ ಹೊರತು ಇದುವರೆಗೂ ಬಗೆಹರಿಸಿಲ್ಲ ಅವರು.
ಅಲ್ಲಿ ಯಾರು ಸತ್ರು ಪ್ರಪೋಸಲ್ ಕೊಡ್ತಾರ ಅವ್ರು.
ಪ್ರಪೋಸಲ್ ಕೊಟ್ಟಿದೀವಿ ಪ್ರಪೋಸಲ್ ಕೊಟ್ಟು ಇಲ್ಲ ಅಂದ್ರೆ ವಿಷ ವಿಷ ಕುಡಿದು ಸಾಯೋ ಪರಿಸ್ಥಿತಿ ಬಂದಿದೆ.
ಏಳು ಗಂಟೆ ಮೇಲೆ ಹೊಲಕ್ಕೆ ಹೋಗಂಗಿಲ್ಲಪ್ಪ ಆನೆ ದಾಳಿ.
ಬೇಸಿಗೆಯಲ್ಲಿ ಆ ಗಿಡನ ಉಳಿಸ್ಬೇಕು ಅಂದ್ರೆ ರೈತರು ಕಷ್ಟ ಕೇಳಬಾರ್ದು.
ನೋಡಿ ಸರ್, ಒಂದು ದಿನಾನೂ ಕೂಡ ತಪ್ಪಿಲ್ಲ, ಅದು ದಿನ ಡೈಲಿ ಬರ್ತಾ ಇದೆ.
ಅಷ್ಟು ದೂರಿಂದ
ನಡೋ ಗಿಡದಲ್ಲಿ ಕಚ್ಚಗೊಳ್ರ ಎಮ್ಮೆನ ತಗೊಂಬಂದು ಇಟ್ಕೊಂಡು ಇವ್ರು ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ರೈತರಿಗೆ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆಲ್ಲರಿಗೂ ತೊಂದರೆ ಮಾಡ್ತಿದ್ದಾರೆ. ದಿನ ಡೈಲಿ ಅವು ತಪ್ಪಿಸ್ಕೊಂಬಂದು ರಾಗಿ ಜೋಳ ಎಲ್ಲ ಅಧ್ವಾನ ಮಾಡ್ತಿದ್ದಾವೆ. ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇವ್ರ ಉದ್ದೇಶಕ್ಕೋಸ್ಕರ ಇವ್ರು ತೋಟಗಳಿಗೆ ಗೊಬ್ಬರ ಬೇಕು, ನಮ್ ರೈತರು ಹಾಳಾಗ್ಬೇಕು, ಆ ರೀತಿ ಮಾಡಿ ನಡುವೆ ಗುಡದಲ್ಲಿ ಇಟ್ಟಿರೋದ್ರಿಂದ ಆದ ದಿನ ಆನೆ ಅಲ್ಲಿ ಆ ಕಡೆ ಹೋಗಕ್ಕಾಗಲ್ಲ. ಆದ್ರಿಂದ ನಮ್ ದಿನ ದಿನ ನಮ್ ತೋಟಗಳಿಗೆ ಬರ್ತಾ ಇದೆ. ದಿನ ಬಂದ್ ಬಂದು ಒಂದು ತೋಟದಲ್ಲಿ ಕನಿಷ್ಠ ಅಂದ್ರು ಒಂದ್ ಇಪ್ಪತ್ತು ಗಿಡನ ಮುರಿತಿದೆ. ಅದಕ್ಕೆ ಯಾವುದೇ ರೀತಿ ಪರಿಹಾರ ಇಲ್ಲ ಇದುವರೆಗೂ. ಸುಮ್ನೆ ಡೊಂಬಾಚಾರಕ್ಕೆ ಮಾತಾಡ್ತಾರೆ.
ಈ ಕಂಬಿಗಳು ಎಷ್ಟು?
ಜನ ಕೊಡಿರಿ ಕಂಪ್ಲೇಂಟ್.
ಸುಮಾರು ಸರ್ ಈಗ ಬಹಳ ದಿನದಿಂದ ಕೊಡ್ತೇವೆ ಸರ್, ಆರು ತಿಂಗಳಿಂದ ಕೊಡ್ತೇವೆ ಸರ್. ಪ್ರಪೋಸಲ್ ಕಳಿಸ್ತಲೇ ಇದ್ದೀವಿ, ರೆಸ್ಪಾನ್ಸೇ ಇಲ್ಲ ಇವ್ರದ್ದು.
ರೆಸ್ಪಾನ್ಸ್ ಇಲ್ಲ ಸರ್.
ಸರ್, ಕಾಡೊಳಗೆ ಕಾಡ್ ಪ್ರಕಾಶ್ ಸರ್
ತಡಿ, ನಿನ್ನ ಹೆಸರೇನು? ತಡಿ, ನೀನು ಮಾತಾಡಕ್ಕೆ ಬ ಅವನಿಗೆ ಬಿಡೋಣ ಫಸ್ಟ್, ಅವ್ನು ಮಧ್ಯೆ ಮಧ್ಯೆ ಮಾತಾಡ್ತಾನೆ.
ಹೇಳ ಹೇಳ ಹೇಳ.
ಒಂದೊಂದು ಪಾಯಿಂಟ್ ಹೋಗ್ಬಿಡ್ತೀವಿ. ಕಾಡೊಳಗೆ ಗುಡಾರ ಹಾಕೊಂಡಿದ್ದಾರೆ ಅಣ್ಣ, ಒಂದು ಹತ್ತು ಇಪ್ಪತ್ತೈದು ಕಡೆ ಗುಡಾರ ಹಾಕೊಂಡಿದ್ದಾರೆ ಸರ್. ಹಂಗಾಗಿ ಏನಾಗ್ತಿದೆ, ಅಲ್ಲಿಂದ ಕಾಡು ಪ್ರಾಣಿಗಳ ಹೆದರ್ಕೊಂಡು ಊರಿಗೆ ಬರ್ತಿದ್ದಾವೆ, ಚಿರತೆ ಬರ್ತಿದೆ ಕಾಡು. ಯಾಕಂದ್ರೆ ಅಲ್ಲಿ ಗಲಾಟೆ ಆಗ್ತಿದೆಯಲ್ಲ, ಮನುಷ್ಯರದ್ದು ಗಲಾಟೆ ಆಗ್ತಿದೆಯಲ್ಲ, ಅದಕ್ಕೆ ಊರಿಗೆ ಹೋಗ್ತಿದ್ದಾರೆ. ಅವ್ರಿಗೆ ಬಂದು ಕಂಪ್ಲೇಂಟ್ ಮಾಡಿದ್ರೆ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಅರಣ್ಯ, ಅದು ಅರಣ್ಯ ಪ್ರದೇಶದ ಮಾಡಿದ್ದಾರೆ.
ಅರಣ್ಯ ಪ್ರದೇಶದಲ್ಲಿ ಎಮ್ಮೆಗಳನ್ನು ವಾಸ ಬಿಟ್ಟಿದ್ದಾರೆ ಇವರು, ಬೇರೆಯವ್ರಿಗೆ ಕಾಯಕ್ಕೆ ಗೋಲ್ಡರ್ದು
ಗೋಳೆ ಗೋಳರಿ.
ಗೂಳರಿಗೆ
ಕೇಳಿದೆ. ಅದರಿಂದ ಕಾಡು ಪ್ರಾಣಿಗಳೇನಾದ್ರೆ ನಮ್ಮೂರಿಗೆ ಅಡ್ಡ ಆಗ್ತಿದಾವೆ, ಅಲ್ಲಿ ಭಯ, ಅಲ್ಲಿ ವಾತಾವರಣ ಭಯದ ವಾತಾವರಣ ಆಗ್ತಿದಾವಲ್ಲ. ಹಿಂಗಾಗಿ ಇವ್ರಿಗೆ ಹೇಳಿದ್ರೆ ನಮಗೆ ಗೊತ್ತಿಲ್ಲ. ಮತ್ತೆ ಇವ್ರ ಪರ್ಮಿಷನ್ ಇಲ್ಲದೆ ಕಾಡೊಳಗೆ ಎಮ್ಮೆಗಳನ್ನ ಅವ್ರು ಹೆಂಗ್ ಇಟ್ಕೊಳಕ್ಕಾಗತ್ತೆ? ಇವ್ರ ತಾನೇ ಪರ್ಮಿಷನ್ ಕೊಟ್ಟಿರೋದು.
ಏ ವಾಹನ ಗಾಡಿ ಮಾತ್ರ ಎಲ್ಲಿ ಬಂತು?
ಗೊತ್ತಿದೆ. ಅದನ್ನ ಇವತ್ತು ನಾನು ನಿಮ್ಗೆ ಬದಸಕ್ಕೆ ಮಾತಾಡಲ್ಲ. ಯಾವ ಫಂಡ್ ಇದೆ ಅದನ್ನ ಇವತ್ತೇ ಡೈವರ್ಟ್ ಮಾಡಿ ಆ ಕೆಲಸ ಶುರು ಮಾಡ್ರಿ ಅಂತ ಹೇಳಿದ್ದೀನಿ. ಅಲ್ಲ, ಈಗ ಏನಾಗಿದೆ, ಇ ಪಿ ಟಿ ತೆಗೆದಿದ್ದಾರೆ, ಕೆಲವು ಕಡೆ ಕಲ್ಲು ಬ್ಲಾಸ್ಟ್ ಮಾಡೋದಿದೆ. ನಾನು ನೋಡು, ಬೆಳಗ್ಗೆ ಸಿ ಸಿ ಪಿ ಮಾತಾಡಿದ್ದೀನಿ, ಡಿ ಎಫ್ ಒ ಮಾತಾಡಿದ್ದೀನಿ, ಪಿ ಸಿ ಸಿ ಪಿ ಮಾತಾಡಿದ್ದೀನಿ. ಈ ಫಂಡ್ಸು ಫಂಡ್ಸು ಅಂತ ನಾವು ಹೇಳಿದ ತಕ್ಷಣ ಫಂಡ್ಸ್ ಬರಲ್ಲ. ಅದಕ್ಕೆ ನಿಮ್ಮ ಹತ್ರ ಇರ್ತಕ್ಕಂಥ ಫಂಡ್ಸ್ ಅನ್ನು ಡೈವರ್ಟ್ ಮಾಡಿ ಆ ಕೆಲಸ ಮಾಡ್ರಿ ಅಂತ ಹೇಳಿ ಮಾಡ್ರಿ. ಏನಾಗ್ತದೆ ಅಂದ್ರೆ ದೊಡ್ಡ ಕೆಲಸ ಅಲ್ಲ, ಅದಕ್ಕೆ ಟ್ರಾನ್ಸ್ಪರೆನ್ಸಿ ಆಕ್ಟ್ ಬರ್ತದೆ, ಬ್ಲಾಸ್ಟ್ ಮಾಡೋಕ್ಕೆ ಟೆಂಡರ್ ಕಾಲ್ ಮಾಡ್ಬೇಕಾಗುತ್ತೆ, ಅಷ್ಟೊತ್ತಿಗೆ ನಿಮ್ಮ ತೋಟನೂ ಹೋಗ್ತದೆ.
ಅಲ್ಲಿ ಹೋಗ್ಬಿಟ್ಟಿದೆಯಲ್ಲ ಸರ್.
ಅದಕ್ಕೆ
ಸರ್ ಏನ್ ಗೊತ್ತಾ ಸರ್? ಸರ್ ಒಂದೇ ನಿಮಿಷ ಸರ್, ಮೆಜರ್ಮೆಂಟ್ ಪ್ರಕಾರ ಮಾಡಿಲ್ಲ, ಮೆಜರ್ಮೆಂಟ್ ಪ್ರಕಾರ ಮಾಡಿಲ್ಲ.
ಇಲ್ಲ ಇಲ್ಲ.
ಡೆತ್ ಆಗಿತ್ತು ರೀಸೆಂಟ್ ಆಗಿ, ಗೊತ್ತಿದೆಯಲ್ಲ, ಡೆತ್ ಆಗಿತ್ತು. ಈ ಆನೆ ಹಿಡಿಯಕ್ಕೆ ಎಲ್ಲ ರೆಡಿ ಆಗಿತ್ತು, ಮಾವುತರನ್ನು ಕರ್ಕೊಂಡ್ ಬಂದಿದ್ವಿ ನಾವು. ಬಟ್ ಒಂದ್ ಆನೆ ಅಲ್ಲ, ಇದ್ರ ಹಿಂದೆ ಮತ್ತೆ ಮೂರ್ನಾಲ್ಕು ಆನೆ ಬಂದ್ಬಿಟ್ಟು ಹಾಗಾಗಿ ಸಮಸ್ಯೆ ಆಗಿತ್ತು ನಿಮ್ದು. ನಿಮ್ದು ಆನೆ ಹಿಡ್ಸಕ್ಕೆ ಆಲ್ರೆಡಿ ರೆಡಿ ಆಗಿತ್ತು ಅದು. ಹಿಂದೆ ಬಂಡಿ ಬಿಡೋನೊಬ್ಬ ಡೆತ್ ಆದ ಸುಮಾರು ಒಂದ್ ಎರಡು ತಿಂಗಳ ಹಿಂದೆ, ಗೊತ್ತಿದೆ ನಮಗೆಲ್ಲ. ಅದ್ರ ಹಿಂದೆ ಮೂರ್ನಾಲ್ಕು ಆನೆ ಬಂದ್ಬಿಟ್ಟು.
ಅಲ್ಲಿ ಹೋಗ್ತಾನೆ ಒಂದ್ ನಿಮಿಷ ಸರ್. ಈಗ ಅಲ್ಲ, ಏ ತಡಿ, ನಮಗೆ ಏನ್ ಬೇಕೋ ಅದನ್ನ ಮಾತಾಡೋಣ, ಗೊತ್ತಾಯ್ತಾ? ಈಗ ನಾವು ಜೋರ್ ಮಾಡಿದ್ರೆ ಅವ್ರು ಟೆನ್ಷನ್ ಆಗಿ ಅವರೆಲ್ಲ ಇಲ್ಲೇ ಬಿದ್ರೆ ನಮ್ಮ ಮೇಲೆ ಬರ್ತದೆ ಅದೆಲ್ಲ. ಪಾಪ ಕ್ರೈಮ್ ಅಲ್ಲ, ಪ್ರೆಗ್ನೆಂಟ್ ಇರೋದ್ರಿಂದ, ಅರ್ಥ ಆಯ್ತಾ?
ಬೇಡ ಬೇಡ
ಸಮಾಧಾನವಾಗಿ ಮಾತಾಡಿ, ನಮಗೆ ಏನ್ ಬೇಕೋ ಅದನ್ನ ಕೇಳೋಣ. ಡಿ ಎಫ್ ಹೋಗಿ ಮಾತಾಡ್ತೀನಿ ಈಗ. ನಾ ಫೋನ್ ಬಂತೇನಾ?
ಅಣ್ಣ ಅಣ್ಣ ಅದು ಆನೆ ಎರಡು
ಹೇಳ್ರಿ ನಂಬರ್ ಹೇಳಿ. ಹ್ಮ್
ಡಿ ಎಫ್ ನಂಬರ್ ಬಂದ್ರೆ
ತರಕ್ಕೆ ಅಣ್ಣ ಬೇಸಿಗೆಯಲ್ಲೂ ಊರೊಳಗೆ ಬರ್ತಿದೆ ಅಣ್ಣ ಆನೆ ನೀರಿಗಾಗಿ.
ಹಾ ಹಾ
ಅದೇನ್ ಮಾಡಿದಾರೆ ಅಂದ್ರೆ ಎರಡು ವರ್ಷದ ಹಿಂದೆ ಕಾಡಲ್ಲಿ ಒಂದು ಕೆರೆ ನಿರ್ಮಾಣ ಅಂತ ಆಗಿತ್ತು, ಅದು ಕೆರೆ ಮಾಡೇ ಇಲ್ಲ.
ನೀನ್ ಫೋನ್ ಮಾಡಿದೀಯಾ?
ಕೆರೆ ಮಾಡಿ ಹ್ಞೂ ಅಣ್ಣ, ಹಾ ಮಾಡಿದ್ದೀನಿ ಅಣ್ಣ.
ಆಕಾಶ ಫೋನ್ ಮಾಡಿದ್ಯಾ?
ಕೆರೆ ಅಂತ ಆಗಿತ್ತು, ಅಲ್ಲಿ ಕೆರೆನೇ ಮಾಡಲಿಲ್ಲ.
ಹಾ,
ಜೆ ಸಿ ಬಿ ನಿಲ್ಸ್ಕೊಂಡು ಟೆಂಡರ್ ಆಗಿ ದುಡ್ಡು ತಗೊಂಡಿದ್ದಾರೆ ಅಣ್ಣ. ಅಲ್ಲಿ ಏನಾಗ್ತಿದೆ ಅಂದ್ರೆ ಕಾಡು ಪ್ರಾಣಿಗಳಿಗೆ ಕುಡಿಯಕ್ ನೀರಿಲ್ಲ, ಹಿಂಗಾಗಿ ಅರ್ಧ ಬೇಸಿಗೆಯಲ್ಲಿ ಊರಿಗೆ ಬರ್ತಿದಾವ.
ಹೌದಾ?
ನಾವು ಒಂದು ಚೆಕ್ ಡ್ಯಾಮಿಗೆ ಅಪ್ರೂವಲ್ ಕೊಟ್ಟಿದ್ವಿ, ಇವ್ರು ಕ್ಯಾನ್ಸಲ್ ಮಾಡ್ಸಿದ್ರು.
ಒಂದ್ ಚೆಕ್ ಡ್ಯಾಮಿಗೆ
ಕಾಡು ಪ್ರಾಣಿಗಳಿಗೆ ನೀರೇ ಇಲ್ಲ ಅಣ್ಣ ಅಲ್ಲಿ ಕುಡಿಯೋಕೆ, ಎಲ್ಲೂ ವ್ಯವಸ್ಥೆನೇ ಇಲ್ಲ.
ಅಂದ್ರೆ ರೆವಿನ್ಯೂ ಲ್ಯಾಂಡ್ ದಾಟಿ ಅದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲ್ಯಾಂಡ್ ಬರುತ್ತೆ, ಅಲ್ಲೇನೆ ಒಂದು ಚೆಕ್ ಡ್ಯಾಮ್ ನಿರ್ಮಾಣ ಆದ್ರೆ ಅಲ್ಲಿ ಪ್ರಾಣಿಗಳು ಒಳಗಡೆ ಬರಲ್ಲ.
ಹಾಗಾಗಿ ಅಲ್ಲಿ ಪ್ರಾಣಿಗಳಿಗೆ ನೀರು ಸಿಗುತ್ತೆ, ಇವ್ರು ಅದಕ್ಕೂ ಇದು ಮಾಡಲ್ಲ.
ಆ ಚೆಕ್ ಡ್ಯಾಮಿಗೆ ಅಪ್ರೂವಲ್ ಆಗಿ ಎಲ್ಲ ಆದ್ರೂ
ಮತ್ತೆ
ಆಮೇಲೆ ಚೆಕ್ ಡ್ಯಾಮ್ ಮಾಡ್ಕೊಳಕ್
ಅಲ್ಲ, ಈಗ ನೀವು ಮಾಡ್ಬೇಕಾಗಿರೋ ಕೆರೆ ಕೇಳ್ತಾ ಇರೋದು.
ಇದಕ್ಕಿಂತ ಹಿಂದೆ ಆಗಿದೆ, ಅದು ನೀಟಾಗಿ ನಿರ್ಮಾಣ ಮಾಡಿಲ್ಲ. ಸುಮ್ಮನೆ ಜೆ ಸಿ ತಗೊಂಡು ಟೆಂಡರ್ ತಗೊಂಡು ಇದು ಮಾಡಿದಾರಣ, ಅದು ಕೆರೆ ಅಂತಾನೆ ಆಗಿಲ್ಲ.
ನೀರ್ ಬರ್ತಾ ಇಲ್ವಾ?
ಇಲ್ಲ ಅಣ್ಣ, ನೀರು ನಿಲ್ಸ್ಕೊಂಡಿಲ್ಲ, ನೀರು ಸ್ಟೋರೇಜ್ ಆಗ್ತಿಲ್ಲ.
ನೀರ್ ಸ್ಟೋರೇಜ್ ಆಗ್ತಾ ಇಲ್ಲ ಅಣ್ಣ.
ಸ್ಟೋರೇಜ್ ಆಗ್ತಾ ಇಲ್ಲ.
ಸುಮ್ಮನೆ ಅರಣ್ಯದಲ್ಲಿ ಕೆರೆ ಅರಣ್ಯ ಇತ್ತು, ಹೋಗ್ಬೇಕು, ಹಿಂಗಾಗಿದೆ, ಅಲ್ಲೇ ಇರ್ತವೆ.
ಅಲ್ಲಿ ಕಾಡುಗಳಲ್ಲಿ ನೀರಿನ ಸೋರ್ಸ್ ಇದೆ, ಅದೇ ಸ್ಟೋರೇಜ್ ಮಾಡಿದ್ರೆ ಅಲ್ಲಿ ಪ್ರಾಣಿಗಳು ಅಲ್ಲೇ ಕುಡ್ಕೊಂಡು ಅಲ್ಲೇ ಇರ್ತವೆ, ಅಲ್ಲಿ ನೀರ್ ಹರಿಸ್ಕೊಂಡು ಈ ಕಡೆ ಬರ್ತವೆ.
ಹ್ಞೂ, ನೀರಿಲ್ದೆ ಅಣ್ಣ, ನೀರಿಲ್ದೆ
ಅಲ್ಲ, ಗೊತ್ತಾಯ್ತು ನಮಗೆ, ಅರ್ಥ ಆಗುತ್ತೆ.
ಅಣ್ಣ. ಕಾಡು ಪ್ರಾಣಿಗೆ ಮುನ್ನೂರಿಂದ ನಾನ್ನೂರು ಎಕರೆ
ಅಲ್ಲ, ಕೆರೆ ಕೆರೆ ತಡಿ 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 ಹತ್ತಿನ ಸರಿ.
ಇಲ್ಲಿ ಕೇಳಿ, ಆಯ್ತು ಇವ್ರೆ.
ಅಲ್ಲ, ಚೆಕ್ ಡ್ಯಾಮ್ ಇಲ್ಲದ್ರೆ ಕೆರೆ ಇತ್ತಲ್ಲ, ತಡಿಯೋ.
ಕೆರೆ ಇಲ್ಲದೆ ಆಗಿತ್ತಣ್ಣ, ಮುನ್ನೂರಿಂದ ನಾನ್ನೂರು ಎಕರೆ ಇದರಲ್ಲಿ.
ಆತ್ ನೀನ್ ಏನ್ ವಿಷಯ ಹೇಳಿದ್ಮೇಲೆ ಅರ್ಥ ಆಯ್ತು. ಈಗ ಅವರಿಗೆ ವಾದ ವಿವಾದ ಮಾಡಿ ಈಗ ಅವ್ರು ತಪ್ಪಿದೆ ಗಲ್ಲಿಗೇರ್ಸಕ್ಕಾಗತ್ತಾ? ಕೆಲಸ ಬೇಕು ನಮಗೆ.
ಅದಕ್ಕೆ
ನಿನ್ ವಿಷಯ ಕರೆಕ್ಟ್ ಪಾಯಿಂಟ್ ಕ್ಯಾಚ್ ಮಾಡಿದ್ಯಾ, ಅದಕ್ಕೆ ಮಾಡ್ಕೊಳಕ್ ಏನ್ ಬೇಕು ಅದು ಮಾಡೋಣ. ಏನಪ್ಪಾ ಹೇಳ್ರಿ ನಂಬರ್ ಹೇಳಿ.
ಕಚ್ಚೆಗೌಡರು ತುಂಬ ಇದ್ದಾರೆ ಕಾಡಿನಾಗ, ಅಲ್ಲಿಂದ ಆನೆ ಊರಾಗ ಬರ್ತಿರೋದು.
ಅದನ್ನ ಯಾಕೆ ಕಚ್ಚಗೌಡ್ರನ್ನ ಒಳ ಬಿಟ್ಟಿದ್ದಾರೆ ಕೇಳಿ sir.
Nine double four
Nine double four.
nine.